ಆ ಆ ಆ ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ, ದಿನವೂ ಆನಂದವೇ ಎಂದು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಹಾಡುವ ನುಡಿಯು ಜೇನಿನ ಸಿಹಿಯು, ಕಲಿಯುವ ಹಾದಿ ಹೂವಿನ ಹಾದಿಯು. ಆಹಾ ಅನುಗಾಲ ಅನುರಾಗ, ಅನುಗಾಲ ಅನುರಾಗ ಶುಭಯೋಗ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ. ಚಿನ್ನ, ಸಮಯವಾಯಿತು, ಹೋಗೋಣ ಬನ್ನಿ. ಲಾ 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 ಲಾ. ಲಾ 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 ಲಾ. ಹೇ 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 ಹೇ.
ಅಣ್ಣ, ಅಣ್ಣ, ಅತ್ತಿಗೆ ಏನ್ ಮಾಡ್ತಿದಾರ ಇಬ್ರು ಸೇರಿ?
ತಂಗಿ, ಕಾಲೇಜಿನಿಂದ ಬರಲು ಇಷ್ಟೇಕೆ ತಡವಾಯ್ತಮ್ಮ?
ಅಣ್ಣ, ನಾನು ನನ್ನ ಗೆಳತಿಯವ್ರ ಜೊತೆ ಮಾತಾಡುತ್ತಾ ಬಂದೆ, ಅದಕ್ಕೋಸ್ಕರ ಸ್ವಲ್ಪ ತಡ ಆಯ್ತು.
ಸೂಕ್ಷ್ಮ ಕಾಲಮಾನ, ಸಮಯಕ್ಕೆ ಸ್ವಲ್ಪ ಮಹತ್ವವಿರಲಿ. ವಯಸ್ಸಿಗೆ ಬಂದವರು ಸಮಯಕ್ಕೆ ತಕ್ಕಾಗಿ ಮನೆಗೆ ಬರಬೇಕು, ತಿಳಿತಾ?
ಓ ಆಯ್ತು ಅತ್ತಿಗೆ.
ವಯಸ್ಸಿಗೆ ಬಂದ ನನ್ನ ತಂಗಿಯ ಬೇಗನೆ ಒಂದು ವರ ನೋಡಿ ಮದುವೆ ಮಾಡಿಬಿಟ್ಟರೆ ನನ್ನ ತಲೆಯ ಮೇಲಿನ ಭಾರವೇ ಕಡಿಮೆಯಾಗಿ ಬಿಡುತ್ತದೆ.
ಛೀ ಹೋಗಣ್ಣ, ನನಗೆ ನಾಚಿಕೆ ಆಗುತ್ತೆ.
ನಾಚಿಕೆ ಎಂಬುದು ಹೆಣ್ಣಿಗೆ ನಾಚಿಕೆ ಎಂಬುದು ಹೆಣ್ಣಿಗೆ ಸಹಜ ಗುಣ. ತಂಗಿ, ಅಣ್ಣ ದೇವರ ಮುಂದೆ ಇನ್ನು ದೇವರುಂಟೆ? ಹಾ ಅಣ್ಣ, ನಾನೀಗಲೇ ಬರುವಾಗ ಬಾಂಡ್ ಬರಹಗಾರರು ಈ ಪತ್ರವನ್ನು ಕೊಟ್ಟರು, ತೆಗೆದುಕೊಳ್ಳಿ.
ಹೌದು ಸಹೋದರ, ಐದು ನೂರ ಎಪ್ಪತ್ತು ಎಕರೆ ಜಮೀನಿನ ಮಾಲೀಕನಾದ ನಾನು ವಾಟ್ನಿ ಪತ್ರಕ್ಕೆ ನಿಮ್ಮಿಬ್ಬರ ಹೆಸರನ್ನು ದಾಖಲಾಯಿಸಲು ಕೊಟ್ಟು ಬಂದಿದ್ದೇನೆ.
ಏಕಣ್ಣ, ನೀನೇ ನನ್ನ ಸರ್ವ ಆಸ್ತಿಯಾಗಿರುವಾಗ ಈಗೇಕೆ ಈ ಐದುನೂರ ಎಪ್ಪತ್ತು ಎಕರೆ ಆಸ್ತಿ ವಾಟ್ನಿ? ಮೊದಲು ತಂಗಿಯ ಮದುವೆ ಕಾರ್ಯ ಮಾಡಿ ಮುಗಿಸಿರಿ.
ನೋಡೋಣ ನೋಡೋಣ, ಈತನು ಅದನ್ನೇ ಹೇಳ್ತಿದ್ದಾನೆ.
ಅದು ಅವರ ಕರ್ತವ್ಯ ತಂಗಿ. ನಾನು ಈ ಹಂತವನ್ನು ದಾಟಿಯೇ ಬಂದಿದ್ದೇನೆ. ನೀನೆಂದ್ರೆ ಅವರೆರಡು ಕಣ್ಣುಗಳು ಇದ್ದ ಹಾಗೆ.
ಹೌದಮ್ಮ, ಈ ಕಣ್ಣಿನ ಭಾಗದ ಸಿರಿಯೇ ನೀನಾಗಿರುವಾಗ ಈ ಕಣ್ಣಿನಿಂದ ನಿನ್ನ ಮದುವೆ ಸಿರಿಯನ್ನು ನೋಡಬೇಕೆನ್ನುವ ಆಸೆ ತಂಗಿ. ಹಾ ಭದ್ರಾ, ನೀನೀಗ ಸ್ನಾನ ಮಾಡಿಕೊಂಡು ಬರಪ್ಪ.
ಆಯ್ತಣ್ಣ.
ಹಾಗೆ ಫೈಲನ್ನು ತೆಗೆದುಕೊಂಡು ಹೋಗು. ತಂಗಿ ಭಾಗ್ಯಶ್ರೀ, ತಾರುಣ್ಯದಲ್ಲಿ ತವರಿನ ಸಿರಿಯಾಗಿ ಮುಂದೆ ಮದುವೆ ಎಂಬ ಮಂಟಪಕ್ಕೆ ಕಾಲಿಟ್ಟು ಗಂಡನ ಮನೆ ಸೇರಿ ಗಂಡನ ಮನೆಗೆ ಗೃಹಲಕ್ಷ್ಮಿ ಭಾಗ್ಯಲಕ್ಷ್ಮಿಯಾಗಿ ಈ ತವರಿನ ಕೀರ್ತಿ ನೀನು ತರಬೇಕೆನ್ನುವುದೇ ನನ್ನ ಆಸೆ ತಂಗಿ.
ಹೌದು ಸ್ವಾಮಿ, ಗುಣವತಿ ನನ್ನ ಭಾಗ್ಯಳಿಗೆ ಗುಣವಂತ ವರನ್ನು ಹುಡುಕಿ ಹರನ ಸಾಕ್ಷಿಯಾಗಿ ಈ ಕಾರ್ಯ ಮಾಡಿ ಮುಗಿಸಿದ್ರಾಯ್ತು ಅಲ್ವೇ ಭಾಗ್ಯ?
ತಂಗಿ, ನಾವು ನಿನ್ನ ಮದುವೆಯ ಬಗ್ಗೆ ಇಷ್ಟೊಂದು ಮಾತನಾಡಿದರೂ ನೀನು ಹೀಗೆ ಮೌನಳಾಗಿ ನಿಂತು ಬಿಟ್ಟಿದೆಯಲ್ಲ, ಯಾಕೋ ನಿನಗೆ ಈ ಮದುವೆ ಬೇಡವೇ? ಈಗಾಗಲೇ ನಾನು ಧಾರವಾಡ ಧರ್ಮರಾಜನ ಮಗ ರಮೇಶ ತುಂಬಾ ಮುದ್ದಾದ ಹುಡುಗ, ಮೇಲಾಗಿ I A S ಆಫೀಸರ್ನಾಗಿದ್ದಾನೆ ತಂಗಿ. ಅವನಿಗೆ ನಿನ್ನನ್ನು ಕೊಟ್ಟು ಮದುವೆ ಮಾಡಬೇಕೆಂದು ನಾನು ತೀರ್ಮಾನ ಮಾಡಿದ್ದೇನಮ್ಮ.
ಅಣ್ಣ, I am sorry ಅಣ್ಣ, I am sorry. ನೀವು ನೋಡಿದವರ ನನಗಿಷ್ಟವಿಲ್ಲ.
ತಂಗಿ, ಯಾಕಮ್ಮ ಯಾಕಮ್ಮ ತಂಗಿ ಭಾಗ್ಯಶ್ರೀ?
ಅಣ್ಣ, ನನ್ನನ್ನು ಕ್ಷಮಿಸಿ ಬಿಡಣ್ಣ. ಈಗಾಗಲೇ ನಾನು ಈ ಊರಿನ ಶ್ರೀಮಂತ, the great business man ಆದ ಲಕ್ಷ್ಮೀಕಾಂತನನ್ನ ಮನಸಾರೆ ಪ್ರೀತಿ ಮಾಡ್ತಿದ್ದೀನಿ.
ತಂಗಿ ಭಾಗ್ಯಶ್ರೀ,
ಹೌದಣ್ಣ, ಹೌದು, ಮನಪೂರ್ವಕವಾಗಿ ಅವರನ್ನೇ ಮದುವೆ ಆಗ್ತೀನಿ ಅಂತ ಮಾತು ಕೊಟ್ಟಿದ್ದೀನಿ.
ಭಾಗ್ಯ ಭಾಗ್ಯ ಭಾಗ್ಯ, ಎಂಥ ಕೆಲಸ ಮಾಡಿ ಬಿಟ್ಟಿ ತಂಗಿ, ಎಂಥ ಕೆಲಸ ಮಾಡಿ. ಹೋಗಿ ಹೋಗಿ ಹಾವಿನ ಹುತ್ತಿಗೆ ಕೈ ಹಾಕಿ ಕೆರಳಿದ ಸರ್ಪವನ್ನೇ ಕೆಣಕುವಂತಾಯಿತು ತಂಗಿ, ಕೆರಳಿದ ಸರ್ಪವನ್ನೇ ಕೆಣಕುವಂತಾಯಿತು ತಂಗಿ. ಸಾಧ್ಯವಿಲ್ಲಮ್ಮ, ಈ ಮಾತು ಸಾಧ್ಯವಿಲ್ಲ ತಂಗಿ. ಬೇಕಾದರೆ ನಿನ್ನ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೇನಮ್ಮ. ಈ ಮಾತನ್ನು ಹಿಂದಕ್ಕೆ ತೆಗೆದುಕೋ ತಂಗಿ, ಈ ಮಾತನ್ನು ಹಿಂದಕ್ಕೆ ತೆಗೆದು.
ಅಣ್ಣ, ಅಣ್ಣ, ಅದು ಈ ಜನ್ಮದಲ್ಲಿಯೇ ಸಾಧ್ಯವಿಲ್ಲ ಅಣ್ಣ. ಯಾಕೆಂದ್ರೆ ಆತ್ಮ ಸಾಕ್ಷಿಯಾಗಿ ಈ ಮನಸ್ಸು ಹೃದಯ ಅವರಿಗೆ ಕೊಟ್ಟಾಗಿದೆ.
ತಂಗಿ ಭಾಗ್ಯಶ್ರೀ, ತಂಗಿ, ಏನು ಆಗಬಾರದೆಂದುಕೊಂಡಿದ್ದೆನೋ ಅದನ್ನೇ ನಡೆದು ಹೋಯಿತು ತಂಗಿ, ಅದನ್ನೇ ನಡೆದು ಹೋಯಿತು ತಂಗಿ. ಸುತ್ತು ಇಪ್ಪತ್ತು ಹಳ್ಳಿಗೆ ಈ ಜಮೀನ್ದಾರನೇ ದೇವರೆಂದು ಪೂಜಿಸುತ್ತಿರುವ ಜಗದಲ್ಲಿ ನಾನೇ ಆ ದುರುಳ ರಕ್ಕಸರ ಕಾಲು ಹಿಡಿಯುವಂತಾಯಿತು ತಂಗಿ, ದುರುಳ ರಕ್ಕಸರ ಕಾಲು ಹಿಡಿಯುವ ತಂಗಿ. ನೀನು ತಾಯಿ ಇಲ್ಲದ ತಬ್ಬಲೆ ಅಬಲೆ ಅಂತ ತಿಳಿದು ಅಕ್ಕರೆಯಿಂದ ಬೆಳೆಸಿದ ನನಗಿಂದು ನೀನು ವಿಷ ಉಣಿಸಿ ಬಿಟ್ಟಿ ತಂಗಿ, ವಿಷ ಉಣಿಸಿ ಬಿಟ್ಟಿ ತಂಗಿ. ಗುಲಾಬಿ ಹೂವಿನ ಹಾಗೆ ಮುದ್ದು ಮುದ್ದಾಗಿ ಬೆಳೆಸಿದ ನನಗಿಂದು ನೀನು ಇದೇ ಕೈಯಾರೆ ಕೆಸರಿನ ಗುಂಡಿಯಲ್ಲಿ ನೂಕುವಂತಾಯಿತು ತಂಗಿ, ಕೆಸರಿನ ಗುಂಡಿಯಲ್ಲಿ ನೂಕುವ ತಂಗಿ ಭಾಗ್ಯಶ್ರೀ, ದಿನಕ್ಕೆ ಹತ್ತಾರು ಹೆಣ್ಣು ಮಕ್ಕಳ ಮುತ್ತೈದೆತನವನ್ನು ಹಾಳು ಮಾಡುವ ಆ ಕಾಮುಖನನ್ನು ನೀನು ಪ್ರೀತಿಸಿದೆ ಎಂದರೆ ನಿನ್ನನ್ನು ನೀನೇ ಮೃತ್ಯುವಿನ ದವಡಿಯಲ್ಲಿ ಸಿಲುಕಿಕೊಂಡಂತಾಯಿತು ತಂಗಿ, ಸಿಲುಕಿಕೊಂಡಂತಾಯಿತು ತಂಗಿ. ವಿಧಿ ನಿನ್ನ ಹಣೆ ಬರ ಹೀಗೆ ಬರ್ದಿದ್ದಾನೆಂದ ಮೇಲೆ ಅದನ್ನು ಯಾರಿಂದಲೂ ಅಳಿಸಲು ಸಾಧ್ಯವಿಲ್ಲ ತಂಗಿ, ಯಾರಿಂದಲೂ ಅಳಿಸಲು ಸಾಧ್ಯವಿಲ್ಲ. ಇರ್ಲಿ ತಂಗಿ, ಈ ಮಾತುಗಳು ನನಗೆ ಬೇಜಾರವಾಯ್ತೇನಮ್ಮ?
ಸ್ವಾಮಿ, ನಿಮ್ಮ ತಂಗಿ ಆವಾಗಲೇ ಒಳಗಡೆ ಹೋಗ್ಬಿಟ್ಲು.
ಲಕ್ಷ್ಮೀ ಲಕ್ಷ್ಮೀ ಲಕ್ಷ್ಮೀ, ನೀನಾದರೂ ತಿಳಿಸಿ ಹೇಳಬಾರ್ದೆ ನನ್ನ ತಂಗಿಯನ್ನು. ನಾಳೆ ಈ ವಿಷಯ ಏನಾದರೂ ನನ್ನ ತಮ್ಮನಿಗೆ ಗೊತ್ತಾದರೆ ಏನಾಗುತ್ತೋ ಏನು? ಏಕೆಂದರೆ ಮೊದಲೇ ಅವನು ಕೋಪಿಷ್ಟ ಕಣೇ, ಕೋಪಿಷ್ಟ. ಲಕ್ಷ್ಮಿ, ನನ್ನ ತಂಗಿಯ ಪ್ರೀತಿ ಎದುರು ನನ್ನ ಧೈರ್ಯ ಶಕ್ತಿನೇ ಸತ್ತು ಹೋಯಿತು ಲಕ್ಷ್ಮಿ, ಸತ್ತು. ಲಕ್ಷ್ಮಿ, ನೀನಾದ್ರೂ ತಿಳಿಸಿ ಹೇಳೇ ಅವಳನ್ನ.
ಸ್ವಾಮಿ, ಎಲ್ಲ ನಮ್ಮ ಪ್ರಾರಬ್ಧ ಕರ್ಮ, ನಾವು ಅದಕ್ಕೆ ತಲೆ ಬಾಗಲೇಬೇಕು. ಏನು ನಡೀಬೇಕು ಅದು ನಡೆದೇ ನಡೆಯುತ್ತೆ. ಒಟ್ಟಾರೆ ಜನ ಮೆಚ್ಚಿದ ಜಮೀನ್ದಾರನ ಕೀರ್ತಿ ಮಂಕಾಗದಿರ್ಲಿ ಅನ್ನೋದೇ ನನ್ನ ಆಸೆ ರೀ. ನಡೀರಿ, ಇಬ್ಬರು ಕೂಡ ಪ್ರಯತ್ನಿಸೋಣ.
ಲಕ್ಷ್ಮೀ ಲಕ್ಷ್ಮೀ ಲಕ್ಷ್ಮಿ, ಆ ಪ್ರಯತ್ನ ನಿನ್ನಿಂದಲೇ ಆಗಬೇಕು ಲಕ್ಷ್ಮೀ, ನಿನ್ನಿಂದಲೇ ಆಗಬೇಕು. ಈ ಜಮೀನ್ದಾರನ ಮಾನ ಮರ್ಯಾದೆ ಜರ್ಜರಿತವಾಗಿ ಹಾಳಾಗಬಾರ್ದು ಲಕ್ಷ್ಮೀ, ಜರ್ಜರಿತವಾಗಿ ಹಾಳಾಗಬಾರ್ದು. ಏಕೆಂದರೆ ಮಾನವಂತರ ಮನೆತನ ಯಾವತ್ತು ತಲೆ ಎತ್ತಿ ಬಾಳಬೇಕು ಲಕ್ಷ್ಮೀ, ತಲೆ ಎತ್ತಿ ಬಾಳಬೇಕು. ಏಕೆಂದರೆ ಹಂಸ ತುಲಿಕಾ ಕಲ್ಪಿತ ಮೇಲೆ ಒಳ್ಳೆಯವರನೊಂದಿಗೆ ಕುಳಿತು ಶೋಭಿಸಬೇಕಾದ ನನ್ನ ತಂಗಿ ಇಂದು ಮುಳ್ಳಿನ ಪಂಜರದ ಮೇಲೆ ಕುಳಿತು ಕೊಳ್ಳೆ ಹೊಡೆಯವನ ಸತಿಯಾಗಿ ನರಳುತ್ತಾ ನರಳುತ್ತಾ ಸಾಯುವಂತಾಗಬಾರದು ಲಕ್ಷ್ಮಿ, ಸಾಯುವಂತಾಗಬಾರದು. ನನ್ನ ತಂಗಿಯ ಪ್ರೀತಿ, ವಾತ್ಸಲ್ಯ, ಉತ್ಸಾಹವನ್ನು ಕಂಡು ನಾನು ಸದಾ ಒಳೆದುರಿಗೆ ನಗು ನಗುತ್ತಾ ಪ್ರಾಣ ಬಿಡುವಂತಾಗಬೇಕು ಲಕ್ಷ್ಮಿ, ಪ್ರಾಣ ಬಿಡುವಂತಾಗಬೇಕು. ಹಾಗೆ ಆಗುವ ಹಾಗೆ ಮಾಡು ಲಕ್ಷ್ಮಿ, ಆಗುವ ಹಾಗೆ ಮಾಡು. ನಡೆ ಭದ್ರ.